So hey guys, welcome back to my YouTube channel. So ಇವತ್ತಿನ ವಿಡಿಯೋದಲ್ಲಿ ನಿಮಗೆ fridge ನಲ್ಲಿ smell ಬರ್ತಾ ಇರುತ್ತೆ, ಅದನ್ನು ಯಾವ ರೀತಿ ನೀವು remove ಅಂದರೆ ಹೊರ ಹಾಕೋದು, smell ತೆಗಿಬೋದು ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಯಾರಾದರೂ ಹೊಸೊಬ್ಬರು ಆಗಿದ್ರೆ ಅಂದರೆ ನಮ್ಮ ಚಾನಲ್ಗೆ ವೀಕ್ಷಕರು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ವಿಡಿಯೋನ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್ ನೋಡೋಣ. ಯಾವುದೇ ಒಂದು fridge ಆಗಿರಲಿ, LG ಆಗಿರಲಿ, ಸ್ಯಾಮ್ಸಂಗ್ ಇರಲಿ, ಗೋದ್ರೇಜ್ ಆಗಿರಲಿ, ಸೊ ನಿಮಗೆ smell ಬರ್ತಾಯಿದೆ ಅಂತ ಕಂಪ್ಲೇಂಟ್ ಇಶ್ಯೂ ಮಾಡ್ತೀರಲ್ಲ, ಅದನ್ನು ಯಾವ ರೀತಿ ನಾವು ಚೆಕ್ ಮಾಡ್ಕೋಬೋದು ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇದು ಬಂದ್ಬಿಟ್ಟು LG refrigerator, double door refrigerator. So ನಿಮಗೆ fridge ಲ್ಲಿ smell ಬರ್ತಾ ಇದೆ ಅಂತಂದರೆ ಏನಾಗಿರುತ್ತೆ ಅಂದರೆ, ಕೆಲವೊಂದರಲ್ಲಿ ನೀವು ಇಲ್ಲಿ ಏನಾದರೂ ನೀವು ಇದು ಫ್ರೀಸರ್ ಸೆಕ್ಷನ್ ಇರುತ್ತೆ, ಇದು ಫ್ರೀಸರ್ ಸೆಕ್ಷನ್ನು. ಇಲ್ಲಿ ಫ್ರೀಸರ್ ಸೆಕ್ಷನಲ್ಲಿ ನೀವು ಏನಾದರೂ ಐಸ್ ಕ್ರೀಮ್ಸು, ಏನಾದರೂ ಲಿಕ್ವಿಡ್ ಐಟಮ್ ಏನಾದರೂ ಇಟ್ಟಿದ್ದಂದರೆ ಮೆಲ್ಟಾಗಿ ಈ ಸೆಕ್ಷನಿಂದ ಒಳಗಡೆ ಹೋಯಿತು ಅಂದರೆ ಈ ಥರ ಓಪನ್ ಮಾಡ್ಕೊಳ್ಳೋದಿರುತ್ತೆ, ಅದು ಬಂದ್ಬಿಡುತ್ತೆ. ಸೊ ಇದರಲ್ಲಿ ನೋಡಿ ಗಲೀಜಾಗಿದೆ ನೋಡಿ, ತುಂಬ ಅಂದರೆ ತುಂಬ ಗಲೀಜಾಗಿದೆ. ಏನಾದರೂ ಒಂದು ಮಸಾಲ ಇರಲಿ, ರವೆ ಇರಲಿ, ಹಿಟ್ಟಾಗಿರಲಿ, ಇಲ್ಲೆಲ್ಲ ಫುಲ್ಲ ಬಿದ್ದುಬಿಟ್ಟು ಅಂದರೆ ಅದನ್ನು ಕೆಳಗಡೆ ಹೋಗುತ್ತೆ ಈ ಸೆಕ್ಷನಿಂದ. ಮಿಲ್ಕ್ ಆಗಿರಲಿ, ಐಸ್ ಕ್ರೀಮ್ ಆಗಿರಲಿ. ಸೊ ಈ ಕಡೆಯಿಂದ ಹೋಯಿತು ಅಂದರೆ ನಿಮಗೆ ಕೆಳಗಡೆ ಹಿಂದಿನ ಭಾಗ, ಹಿಂದಿನ ಸೆಕ್ಷನಲ್ಲಿ ನಿಮಗೆ ಸ್ಟೋರ್ ಆಗುತ್ತೆ. ಅದು ಇಲ್ಲಿ ಬ್ಯಾಕ್ ಸೈಡಲ್ಲಿ ಸ್ಟೋರ್ ಆಗುತ್ತೆ. ಸೊ ಬ್ಯಾಕ್ ಸೈಡ್ ಬಂದ್ಬಿಟ್ಟು ನಿಮಗೆ ಇಲ್ಲಿ ಈ ಥರ ನಿಮಗೆ ಇಲ್ಲಿ ಡಿಫ್ರೋಸ್ಟ್ ಕಂಡೆನ್ಸರ್ ಕಾಯಿಲ್ ಇರುತ್ತೆ. ಇದರಲ್ಲಿ ನೀರು ಡಿಫ್ರೋಸ್ಟ್ ಆಗಿರೋದು ನೀರು ಇಲ್ಲಿ ಬರುತ್ತೆ. ಸೊ ಇಲ್ಲೆಲ್ಲ ಫುಲ್ಲು ಗಲೀಜಾಗಿರುತ್ತೆ. ಸೊ ಫುಲ್ಲು smell ಬಂದ್ಬಿಟ್ಟು ಅದನ್ನು ಒಳಗಡೆ ಸ್ಟೋರ್ ಆಗಿರುತ್ತೆ. ಪೈಪ್ಲೈನ್ ಇರುತ್ತೆ ನೋಡಿ ಸೆಕ್ಷನ್ನು. ಸೊ ಡಿಫ್ರೋಸ್ಟ್ ಆಗಿರುವಂಥ ನೀರು ಇಲ್ಲಿಂದ ಬರುತ್ತೆ, ಇಲ್ಲಿಂದ ಡಿಫ್ರೋಸ್ಟ್ ಆಗಿಬಿಟ್ಟು ಕೆಳಗೆ ಬರುತ್ತೆ. ಸೊ ಅದು ಬಂದ್ಬಿಟ್ಟು ನಿಮಗೆ ಗಲೀಜಾಗಿರುತ್ತೆ. ಗಲೀಜಾಗ್ಬಿಟ್ಟು ಫುಲ್ಲು bad smell, ಒಂದು ಕೊಳೆ ನಾಲಿ ಇರುತ್ತಲ್ಲ, ಆ ಥರ smell ಬರುತ್ತಿರುತ್ತೆ. ಸೊ ಅದನ್ನು ನೀವು ಹೇಗೆ ರಿಮೂವ್ ಮಾಡ್ಬೋದು ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇದು ಇದೆಯಲ್ಲ ಕವರು, ಈ ಥರ ಓಪನ್ ಮಾಡಿದೆಯಲ್ಲ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಯಾವುದೇ ಒಂದಿರಲಿ, ಸ್ಯಾಮ್ಸಂಗ್ ಇರಲಿ, ಗೋದ್ರೇಜ್ ಇರಲಿ, LG ಆಗಿರಲಿ, ಹೈಯರ್ ಆಗಿರಲಿ, ಡಬಲ್ ಡೋರ್ ರೆಫ್ರಿಜರೇಟರಲ್ಲಿ ಸ್ಪೆಷಲ್ ಇದಾಗೋದು. ಸೊ ಇಲ್ಲಿ ಕ್ಲೀನ್ ಮಾಡ್ಕೊಳ್ಳಿ ಬ್ರಷ್ನಿಂದ ಕ್ಲೀನ್ ಮಾಡ್ಕೊಂಡ್ಬಿಟ್ಟು, ಸೊ ವಾಟ್ರ್ ನಿಮ್ಮ ಮಗ್ಗಲ್ಲಿ, ಜಗ್ಗಲ್ಲಿ ನೀವು ಒಂದು 2ರಿಂದ 3 ಜಗ್ಗು ನೀರು ಇದರಲ್ಲಿ ಹಾಕಿಬಿಡಿ. ಇದರಲ್ಲಿ ಕ್ಲೀನ್ ಮಾಡ್ಕೊಳ್ಳಿ, ಆದಷ್ಟು ಕೈಯಿಂದ ಕ್ಲೀನ್ ಮಾಡ್ಕೊಳ್ಳಿ, ಬಟ್ಟೆಯಿಂದ, ಬ್ರಷಿಂದ. ಆದ ನಂತರ ನೀವು ಇದರಲ್ಲಿ ಸೊ ಇಲ್ಲಿ ಅಥವಾ ಇಲ್ಲಿ ಈ ಸೆಕ್ಷನಲ್ಲಿ ನೀವು 2ರಿಂದ 3 ವಾಟರ್ ಜಗ್ ಇಲ್ಲ ಹಾಕೊಂಡ್ಬಿಟ್ಟು ನಿಮಗೆ fridge ಬಂದ್ ಮಾಡಬೇಕು. ಒನ್ ಡೇ ಬಂದ್ ಮಾಡಿಬಿಟ್ಟು ನೀವು ಆಮೇಲೆ ನಂತರ ಇದನ್ನು ಕ್ಲೀನ್ ಮಾಡಿಕೊಂಡು ಇಲ್ಲಿ ನೀರು ಹಾಕಬೇಕಾಗತ್ತೆ. 2ರಿಂದ 3 ಮಗ್ಗು ಹಾಕ್ಕೊಂಡೆ. ಸೊ ಇದು ಎಲ್ಲ ಗಲೀಜು ಇರುವಂಥದ್ದು ಒಳಗಡೆ ಎಲ್ಲ, ಒಳಗಡೆ ಸ್ಟೋರ್ ಆಗಿದ್ದು ಎಲ್ಲ ಏನದ ಅಂದರೆ ನಿಮಗೆ ಈ ಸೆಕ್ಷನಲ್ಲಿ ಬರುತ್ತೆ ಫ್ರೆಂಡ್ಸ್.
ಈ ಸೆಕ್ಷನಲ್ಲಿ ಬಂದ್ಬಿಡುತ್ತೆ. ಸೊ ಗಲೀಜಾಗಿರುತ್ತೆಲ್ಲ ಬಂದ್ಬಿಡುತ್ತೆ. ಸೊ ನೀರು ಸ್ಪಂಜು ಅಥವಾ ಬಟ್ಟೆಯಿಂದ ನೀವು ಇದನ್ನು fridge ಆಫ್ ಮಾಡ್ಕೊಂಡ್ಬಿಟ್ಟು ಪವರ್ ಕೇಬಲ್ ರಿಮೂವ್ ಮಾಡಿಬಿಟ್ಟು ನೀರನ್ನು ಇದರಲ್ಲಿಂದ ತೆಗಿಬೇಕಾಗುತ್ತೆ ಫ್ರೆಂಡ್ಸ್. ಕರೆಕ್ಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ಕ್ಲೀನ್ ಮಾಡ್ಕೊಂಡ ನಂತರ ನೀವು fridge ನ ನೀವು ಮತ್ತೆ ಕ್ಲೀನ್ ಮಾಡಿ ಆ್ಯಸ್ ಯೂಸ್ವಲ್ ಇದನ್ನು ರಿಫಿಕ್ಸ್ ಮಾಡ್ಕೊಳ್ಳಿ. ಈ ಥರ ಫಿಕ್ಸ್ ಆಗುತ್ತೆ. ಸೊ ಕ್ಲೀನ್ ಮಾಡಿದ ನಂತರ ನೀವು fridge ಏನಿದೆ ಅಂದರೆ ಓಪನ್ ಆಗಿ ಇಟ್ಕೋಬೇಕು. ಓಪನ್ ಆಗಿ ಇಟ್ಕೊಂಡ್ಬಿಟ್ಟು ನೀವು ಒಂದು 2 to 3 hours empty run ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಸೊ ಒಳಗಡೆ ಎಲ್ಲ ಇಲ್ಲೆಲ್ಲ ಏನಾದರೂ ಕ್ಲೀನ್ ಮಾಡ್ಕೋಬೇಕಾಗಿತ್ತು ಅಂದರೆ ಸೆಲ್ಫಲ್ಲಿ ಕ್ಲೀನ್ ಮಾಡ್ಕೊಳ್ಳಿ. ಸೊ ಇದು ಕೂಡ ನಿಮಗೆ smell ಬರೋ ಚಾನ್ಸಸ್ ಇರುತ್ತೆ ಈ ಥರ. ಸೊ ಪೂರ ಎಂಟಿಯಾಗಿ ನೀವು 2 to 3 hours run ಮಾಡಿ, ಆನಂತರ ನಿಮಗೆ ಕ್ಲೀನ್ ಆಗಿರುತ್ತಲ್ಲ fridge, ಯಾವುದೇ ರೀತಿ smell ಬರಲ್ಲ ಫ್ರೆಂಡ್ಸ್. ಇದು ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಯಿತು, ಹೆಲ್ಪ್ಫುಲ್ ಆಯಿತು ಅಂತ ಅನ್ಕೊತೀನಿ. ಮತ್ತೇನಾದರೂ ಡೌಟು ಇತ್ತು ಅಂದರೆ ಕಮೆಂಟ್ ಮಾಡಿ. ಮತ್ತೆ ಇನ್ನೇ ಯಾವುದೋ ಪ್ರಾಡಕ್ಟ್ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ವಿಡಿಯೋ ಬೇಕಾಗಿತ್ತು ಅಂದರೆ ನನ್ನ ವಿಡಿಯೋಗೆ ಕಮೆಂಟ್ ಮಾಡಿ. ಒಂದು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ. ಸಿಗೋಣ ಫ್ರೆಂಡ್ಸ್ ಮತ್ತೊಂದು ವಿಡಿಯೋದಲ್ಲಿ.